MRPಗಿಂತ 500 ರೂಪಾಯಿ 600 ರೂಪಾಯಿ ಕಮ್ಮಿ ದರಕ್ಕೆ ತಗೊಂಡು ಅವರು ಏನು ಅವ್ರ ವ್ಯವಸ್ಥೆ ಪಾರ್ಟಿಗಳು ಅವು ಇವು ಮಾಡ್ಕೋತಾರೆ. ಹಂಗಾಗಿ ನಮಗೆ ಒಂದು 30% ಈ ಲಕ್ಸುರಿ ಗೂಡ್ಸು ಮತ್ತೆ ಪ್ರೀಮಿಯಂ ಬ್ರ್ಯಾಂಡ್ಸ್ದು ಸೇಲ್ಸ್ ಬಿದ್ದೋಗಿದೆ.
ಈಗ ನಥಿಂಗ್ ಬಟ್ ಬಾರ್ ಅನ್ನೋ ರೀತಿಲಿ ಆಗ್ಬಿಟ್ಟಿದೆ ಆ ಕ್ಲಬ್ಗಳಂತ.
ಮೆಂಬರ್ಸ್ಗೆ ಅಲ್ಲೇ ಸೇವನೆ ಮಾಡಕ್ಕೆ, ಅಂದ್ರೆ ಅಲ್ಲೇ ಕುಡಿಯಕ್ಕೆ ಕೊಡ್ಲಿ, ದಯವಿಟ್ಟು ಕ್ಲಬ್ ಮೆಂಬರ್ಸ್ಗೂ ಪಾರ್ಸಲ್ ಕೊಡಬೇಡಿ. ಆ ಕ್ಲಬ್ ಮೆಂಬರ್ಸ್ ಏನ್ ಮಾಡ್ತಾರೆ, ಕ್ಲಬ್ ಮೆಂಬರ್ಸ್ ಅಲ್ಲದೆ ಇರೋರು 5 ಜನ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಎಲ್ಲಾರ್ಗು 5-5 ಬಾಟ್ಲ್ ಇಟ್ಕೊಂಡು ಹೋದ್ರೆ ಅವ್ರು ಯಾರು ಬಂದು ನಂದು CL2 ಆಗ್ಲಿ CL9 ಆಗ್ಲಿ ಪರ್ಚೇಸ್ ಮಾಡ್ತಾರೆ. ಆಫರ್ ರೇಟ್ ಅಲ್ಲಿ ತಗೊಂಡೋದ್ರೆ ನಮ್ಮ ಹತ್ರ ನಾವು ಕೊಡೋದು MRPಗೆ, MRP printed price ಕೊಟ್ಟರು ತಗೊಳ್ಳಲ್ಲ ಜನ. ಇವತ್ತು ಒಂದು bottle black and white sale ಮಾಡೋದು ಕಷ್ಟ ಆಗಿದೆ. ಒಂದು ವಾರಕ್ಕೆ 10 case 15 case black and white ಮಾಡ್ತಿದ್ವಿ, ವಾರಕ್ಕೆ ಒಂದು ಕೇಸ್ ಬ್ಲಾಕ್ ಅಂಡ್ ವೈಟ್ ಹೋಗಲ್ಲ. ಯಾಕೆ?
ಕ್ಲಬ್ ರೂಲ್ಸ್ ಪ್ರಕಾರ ಮದ್ಯವನ್ನ ಮನೆಗೆ ಪಾರ್ಸಲ್ ತಗೊಂಡು ಹೋಗ್ಲಿಕ್ಕೆ ಅವಕಾಶ ಇದೆಯಾ?
ಅವ್ರು ಏನಿದ್ರು ಅಲ್ಲಿ ಕ್ಲಬ್ ಕನ್ಸಂಪ್ಷನ್ ಮಾತ್ರ ಕೊಡಬೇಕು, ಈ ತರ ತಗೊಂಡೋಗಕ್ಕೆ ಯಾವುದೇ ಕಾರಣಕ್ಕೂ ಕೊಡಬಾರ್ದು.
ಮದ್ಯಪ್ರಿಯರು ಹೇಳ್ತಾರೆ ನಮ್ಗೆ ಎಲ್ಲಿ ಕಡಿಮೆ ಸಿಗುತ್ತೆ ಅಲ್ಲಿ ನಾವು ತಗೊಂಡು ಕುಡಿತೀವಿ, ನಾವು ಗ್ರಾಹಕರು ನಮ್ಗೆ ಎಲ್ಲಿ ಕಡಿಮೆ ಪ್ರೈಸ್ ಸಿಗುತ್ತೆ ಅಲ್ಲಿ ತಗೊಳ್ತೀವಿ.
ಕ್ಲಬ್ನವ್ರು ಮಾರಂಗೇ ಇಲ್ವಲ್ಲ, ಸಾರ್ವಜನಿಕರಿಗೆ ಕೊಡಂಗೇ ಇಲ್ವಲ್ಲ. ಮೆಂಬರ್ ಕೊಡಿ, ನೀವು ಅಲ್ಲೇ ಕುಡಿಯಕ್ಕೆ ಕೊಡಿ, ಫ್ರೀ ಕೊಡಿ, ನಮ್ದೇನ್ ಅಭ್ಯಂತರ ಇಲ್ಲ. ಪಾರ್ಸಲ್ ಕೊಡಂಗಿಲ್ಲ ನೀವು. ನಾವು ಇದು ಮುಂದಿನ ದಿನಗಳಲ್ಲಿ ಏನಾದ್ರು ಈಗ ಎಲ್ಲಾ ಕ್ಲಬ್ಗಳು ಮೈಸೂರಲ್ಲಿ ಇದು ನಿಲ್ಲಿಸ್ಲಿಲ್ಲ ಅಂದ್ರೆ ಹೋರಾಟ ದೊಡ್ಡ ಮಟ್ಟದಲ್ಲಂತೂ ಮಾಡೋದಂತೂ ಸತ್ಯ. ಇದ್ರಲ್ಲೇನು ಹಿಂತೆಗೆಯ ಪ್ರಶ್ನೆನೇ ಇಲ್ಲ. ಹೆರಿಟೇಜ್ ಕ್ಲಬ್ ಅಂತ ಈ ಒಂದು ಕ್ಲಬ್ ಅಲ್ಲಿ ನಡೆಯೋಷ್ಟು ಸೇಲ್ಸ್ 5 ಬಾರಲ್ಲಿ ನಡೆಯಲ್ಲ. ಅಷ್ಟು ಬ್ಲಾಕ್ ಅಂಡ್ ವೈಟ್, ಅಷ್ಟು ಪ್ರೀಮಿಯಂ ಪ್ರಾಡಕ್ಟ್ಸ್ ನ ಕಮ್ಮಿ ರೇಟ್ ಕೊಡ್ತಾರೆ. ಏನಕ್ಕೆ ಮಾಡ್ತಾರೆ ಇವರು? ಏನ್ ಕ್ಲಬ್ ಮೆಂಬರ್ ಯಾರಿದ್ದಾರೆ ಅಲ್ಲಿ ಕುಡಿಯಕ್ ಕುಡಿ. ಈ ತರ ಮಾಡಿದ್ರೆ ಅಲ್ಲೊಬ್ಬ ಬಾರ್ಮನ್ ಇದ್ದಾನೆ, ಅವನ ಹೆಸರು ಗೊತ್ತಿಲ್ಲ. ಆ ಬಾರ್ಮನ್ ಹೆಚ್ಚು ಕಮ್ಮಿ 1,000 ಕಸ್ಟಮರ್, 1,000 ಮೆಂಬರ್ಸ್ಗೆ, ಮೆಂಬರ್ಸ್ ಅಲ್ದೇ ಇರೋರಿಗೆ ಸಪ್ಲೈ ಮಾಡ್ತಾರೆ.
ಈ ತರ ಕ್ಲಬ್ಗಳಲ್ಲಿ ಒಂದಕ್ಕೊಂದು ಆಫರ್ ಕೊಟ್ಟು ಮಾಡ್ತಿದ್ದಾರೆ ಅಂದ್ರೆ, ಇಲ್ಲ ಒಂದು ಕಂಪನಿ ನೇರವಾಗಿ ಕ್ಲಬ್ಗಳಿಗೆ ಬಲ್ಕಲ್ಲಿ ಕೊಡ್ತಾ ಇರಬೇಕು, ಅಧಿಕಾರಿಗಳು ವಿಚಾರ ಗೊತ್ಕೊಂಡು ಮುಚ್ಕೊಂಡು ಕೂತಿರ್ಬೇಕು.
ಮೇಜರ್ ಹೊಡ್ತಾ ಸರ್ ಮೈಸೂರು ಬೆಂಗಳೂರಲ್ಲಂತೂ ಕ್ಲಬ್ನವ್ರು ಹೊಡ್ತಾ ತಡ್ಕೊಳಕ್ ಆಗ್ತಾ ಇಲ್ಲ. ಇವರು ನಮ್ಮ CL2, CL9, CL7 ಅವರ ಮೇಜರ್ ಶೇರ್ ಕಿತ್ಕೊಂಡ್ಬಿಟ್ಟಿದ್ದಾರೆ ಇವರು. ನೀವು ಸಾರ್ವಜನಿಕರಿಗೆ ನೀವು ಮಾಡಕ್ ಹೋಗ್ಬೇಡಿ, ಸಾರ್ವಜನಿಕರಿಗೆ ಮಾಡಕ್ ನಾವಿದೀವಿ. CL2, CL9, CL7 ಸನ್ನದಾರರು ನಾವಿದೀವಿ. ನಾವು ಆಫರ್ ಬಂತ ನಾವೇ ಕೊಡ್ತೀವಿ, ನಿಮ್ಮ ಇದ್ರಲ್ಲಿ ನೀವು ಕೊಡಂಗಿಲ್ಲ. ದಯಮಾಡಿ ಇದು ನಮ್ಮ ಇನ್ನೊಂದ್ಸಲಿ ಮನವಿ ಮಾಡ್ತೀನಿ, ಮೆಂಬರ್ಸ್ ಕ್ಲಬ್ ಕನ್ಸಂಪ್ಷನ್ ಅಲ್ಲೇ ಮಾಡಬೇಕು. ಸೊ ಏನೇ ಬಂದ್ರು ನೀವು ಅಲ್ಲೇ ಕೊಡಿ, ನಮ್ಗೇನು ಅಭ್ಯಂತರ ಇಲ್ಲ. ನಿಮ್ 1,000 ಜನ ಇದ್ದಾರೆ, 2,000 ಜನ ಮೆಂಬರ್ ಇದ್ದಾರೆ, 2,000 ಜನ ಮೆಂಬರ್ಗೂ ಅಲ್ಲೇ ಕೊಡಿಸಿ, ನಮ್ಗೇನು ಬೇಜಾರಿಲ್ಲ. ಆದ್ರೆ ಪಾರ್ಸಲ್ ಕೊಡೋ ಅಂತ ವ್ಯವಸ್ಥೆ ಮಾಡಬೇಡಿ.
ಇತ್ತೀಚೆಗೆ ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಬಳಿಕ ಮದ್ಯದ ರೈಟ್ಗಳನ್ನು 20% ಜಾಸ್ತಿ ಮಾಡ್ತು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿತ್ತು. ಯಾಕಂದರೆ ಯಾರು ಈ ಮದ್ಯಪ್ರಿಯರಿದ್ದಾರೆ ಅವರೆಲ್ಲ ಒಂದು ಅಸೋಸಿಯೇಷನನ್ನು ಮಾಡ್ಕೊಂಡಿದ್ರು, ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದ್ರು. ಅಂತೂ ಇಂತೂ ಅನಿವಾರ್ಯವಾಗಿ ಒಂದು ಹ್ಯಾಬಿಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಕಂಟಿನ್ಯೂ ಆಗ್ತಾ ಇದ್ದಾರೆ. ಈಗ ಮತ್ತೊಂದು ಸಮಸ್ಯೆ ಉದ್ಭವ ಆಗಿದೆ. ಈಗ ಮೈಸೂರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿರ್ತಕ್ಕಂಥ ಕ್ಲಬ್ಗಳಲ್ಲಿ 2 ಬಾಟ್ಲು ತೊಗೊಂಡ್ರೆ 1 ಬಾಟ್ಲು ಫ್ರೀ, ಅಂದರೆ MRPಗಿಂತ ಒಳಗಡೆ ಬಂದು ಮದ್ಯವನ್ನು ಮಾರಾಟ ಮಾಡ್ತಕ್ಕಂಥ ಒಂದು ಮಾಫಿಯಾ ಶುರುವಾಗಿದೆ. ಇದಕ್ಕೆ ಕಂಪನಿಗಳು ಮತ್ತು ಕ್ಲಬ್ಗಳ ನಡುವೆ ಒಂದಷ್ಟು ಕಮಿಟ್ಮೆಂಟ್ ಆಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ಕಾರ್ಯದರ್ಶಿ ಆರ್ ಲಕ್ಷ್ಮಣ್ ನಮ್ಮೊಟ್ಟಿಗಿದ್ದಾರೆ. ನಾನು ನಮ್ಮ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ಮೊನ್ನೆ ನೀವು ಪ್ರೆಸ್ ಮೀಟ್ ಕೂಡ ಮಾಡಿದ್ರಿ, ತುಂಬ ಆರೋಪಗಳನ್ನು ಕೂಡ ಕೇಳಿಬಂದಿತ್ತು. ಈಗ ಮೊದಲು ಮದ್ಯದ ಮಾಲೀಕರು ಅಂತ ಹೇಳಿದ್ರೆ ಅವರೇ ಶ್ರೀಮಂತರು, ಅವ್ರಿಗೇನಪ್ಪ ಒಳ್ಳೆ ವ್ಯವಹಾರ ಮಾಡ್ತಾರೆ, ಕೂತಿತ್ತವೆಲ್ಲ ದುಡ್ಡು ಹುಡಿಕೊಂಬರ್ತದೆ ಅಂತ. ಇವತ್ತಿನ ಪರಿಸ್ಥಿತಿ ತುಂಬ ವಿಭಿನ್ನವಾಗಿದೆ, ಮಾರ್ಕೆಟಿಂಗ್ ಆ್ಯಂಗಲ್ ಚೇಂಜ್ ಆಗಿದೆ, ಕಂಪನಿಗಳು ಹೊಸ್ದಾಗಿ ಬಂದಿದೆ. ಆದರೂ ಕೂಡ ಆ ಅಂಗಡಿಯ ಮಾಲೀಕರುಗಳು ಒಂದಷ್ಟು ಸಮಸ್ಯೆಗಳನ್ನು ಎದುರಿಸಿದ್ದಾರೆ ಅಂತ. ಸೊ ನೀವು ಒಂದು ಮೇಜರ್ ಇಶ್ಯೂನ ರೈಸ್ ಮಾಡಿದ್ರಿ, ಕ್ಲಬ್ಗಳಲ್ಲಿ ನಡೀತಾ ಇದೆ ಅಂತ, ಅದು ಹೇಗೆ ಅಂತ?
ಏನಾಗಿದೆ ಅಂತಂದರೆ ಎಲ್ಲ ಕಂಪ್ನಿಗಳು ಅಲ್ಲ, ಒಂದು 2-3 ಕಂಪ್ನಿ ಇದೆ ಮೈಸೂರಲ್ಲಿ. ಅಂದರೆ ಇವು ನ್ಯಾಷನಲ್ ಕಂಪ್ನೀಸೇನೆ, ಈ ಎಲ್ಲ ವಿದೇಶಗಳಲ್ಲೂ ಈ ಕಂಪ್ನಿ ಇದೆ. ಇಲ್ಲಿರೋಂಥ ASMಗಳು, ಏರಿಯಾ ಸೇಲ್ಸ್ ಮ್ಯಾನೇಜರ್ಗಳು ಏನು ಮಾಡ್ತಾರೆ ಅಂತಂದರೆ ಅವ್ರಿಗೆ ಟಾರ್ಗೆಟ್ ಕೊಟ್ಟಿರ್ತಾರೆ. ನೋಡಪ್ಪ, ಈಗ ಇಯರ್ ಎಂಡ್ ಬಂತು, ನೀನು 2000 ಕೇಸ್ ಮಾರು ಅಂತ. ಅವ್ನು 2000 ಕೇಸ್ ಮಾರಬೇಕು ಅಂದರೆ ನಮ್ಮಲ್ಲಿ ಒಂದು 200 ಸಣ್ಣದಿದೆ, ಈ CL2, CL9, CL7 ಸೇರಿ ಒಂದು 200 ಇದೆ. ಆ 200 ಸಣ್ಣದನ್ನು ಸುತ್ತಲ್ಲ ಅವನು, ಸುತ್ತಿ ಅವನು ಆ್ಯಕ್ಚುಲಿ ಮಾಡಬೇಕು. ಎಲ್ಲರಿಗೂ ಕೆಲವು ಕಡೆ ಹೋಗೋ ಕಡೆ ಎಲ್ಲ ಕೊಟ್ಟು ಅವನೇನು ಟಾರ್ಗೆಟ್, ಈಗ ಫಾರ್ ಎಕ್ಸಾಂಪಲ್ 2000 ಕೇಸ್ ಮಾರೋಕ್ಕೆ ಅವ್ನಿಗೊಂದು 50 ಲಕ್ಷನೋ 1 ಕೋಟಿ ಬಜೆಟ್, ಮಾರ್ಕೆಟಿಂಗ್ ಬಜೆಟ್ ಕೊಟ್ಟಿರ್ತಾರೆ. ಅದನ್ನು ಅವನು 200 ಸಣ್ಣದಿಗೂ ಹೋಗಿ ಕೊಟ್ಟು ಖಾಲಿ ಮಾಡ್ಬೋದು. ಆದರೆ ಏನು ಮಾಡ್ತಾನೆ, ಈ ಥರ ಒಂದು 5-6 ಕ್ಲಬ್ ಹಿಡ್ಕೊಂಡು ಈ ಕ್ಲಬ್ ಮುಖಾಂತರ ಕ್ಲಬ್ಗಳಿಗೆ ಜಾಸ್ತಿ ದುಡ್ಡು ಕೊಟ್ಟು ಅವನು ಅದರಿಂದ ಫಾಯ್ದೆ ಪಡ್ಕೊಂಡು ಕ್ಲಬ್ಗಳು ಏನು ಮಾಡ್ತಾರೆ, ಅವ್ರು ಬಂಡವಾಳ ಹಾಕಿರ್ತಾರೆ. ಅವರು ಇರೋ ರೇಟಿಗೆ ಮಾರಿದ್ರೆ 10 ಕೇಸು ಹೋಗಲ್ಲ ತಿಂಗಳಿಗೆ, ವರ್ಷಕ್ಕೆ 50 ಕೇಸು ಹೋಗಲ್ಲ. ಅವ್ರು 500 ಕೇಸ್ ಹಾಕ್ತಾರೆ. 500 ಕೇಸ್ ಹಾಕ್ಬಿಟ್ಟು ಏನು ಮಾಡ್ತಾರೆ, ಅದನ್ನು ಡಿಸ್ಕೌಂಟ್ ದರದಲ್ಲಿ ಕೊಡ್ತಾರೆ. ಡಿಸ್ಕೌಂಟ್ ದರದಲ್ಲಿ ಯಾರಿಗೆ ಕೊಡ್ತಾರೆ, ಅವ್ರ ಮೆಂಬರ್ಸು ಕೊಡೋಲ್ಲ, ಸಾರ್ವಜನಿಕರಿಗೂ ಕೊಡ್ತಾರೆ. ಸಾರ್ವಜನಿಕರು ಕೊಟ್ಟಾಗ ಏನಾಗುತ್ತೆ, ಯಾರು ಶೇರ್ನ ಕಿತ್ಕೋತಾರೆ ಅವರು? ನಮ್ಮ ಯಾರು ಪ್ರೈವೇಟ್ ಸನ್ನದ್ಧಾರರು ಇದ್ದೀವಿ ನಾವು, CL2, CL9, CL7 ಸನ್ನದ್ಧಾರರು ನಮ್ಮ ಶೇರ್ನ ಕಿತ್ಕೋತಾರೆ. ಇತ್ತೀಚಿನ ದಿನಗಳಲ್ಲಿ ಇದು ಸಣ್ಣ ಪ್ರಮಾಣದಲ್ಲಿ ನಡೀತಿತ್ತು. ಈಗ 2-3 ವರ್ಷದಿಂದ ಯಾವಾಗ ಮದ್ಯದ ದರ ಇಡೀ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕ ಸ್ಟೇಟಲ್ಲೇ ಹೈಯೆಸ್ಟ್ ಪ್ರೈಸ್ ಇರೋದು. ಸೊ ಏನಾಗಿದೆ, ಜನಗಳು ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಈಗ ನಾವೇ ಎಲ್ಲರೂ ದೊಡ್ಡ ಹೋಟ್ಲಿಗೆ ಹೋದರೆ ಲಿಕ್ಕರ್ ಬೈ ಮಾಡ್ಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡೋ ಪರಿಸ್ಥಿತಿ ಇದೆ. ಯಾಕೆಂದರೆ 1000 ರೂಪಾಯಿ ಒಂದು ಪೆಗ್ ಬ್ಲ್ಯಾಕ್ ಲೇಬಲ್ಗಿದೆ. ಸೊ ಹಾಗಾಗಿ ಎಲ್ಲರೂ ಯೋಚನೆ ಮಾಡ್ತಾರೆ. ಏನು ಮಾಡ್ತಾರೆ, ಈ ಥರ ಕ್ಲಬ್ಗಳ ಅಡ್ಡದಾರಿಗಳು ಹಿಡ್ಕೊಂಡು ಈ ಕ್ಲಬ್ಗಳಲ್ಲಿ MRPಗಿಂತ 500 ರೂಪಾಯಿ 600 ರೂಪಾಯಿ ಕಮ್ಮಿ ದರಕ್ಕೆ ತಗೊಂಡು ಅವರು ಏನು ಅವ್ರ ವ್ಯವಸ್ಥೆ ಪಾರ್ಟಿಗಳು ಅವು ಇವು ಮಾಡ್ಕೋತಾರೆ. ಹಂಗಾಗಿ ನಮಗೆ ಒಂದು 30% ಈ ಲಕ್ಸುರಿ ಗ್ರೂಟ್ಸು ಮತ್ತು ಪ್ರೀಮಿಯಂ ಬ್ರ್ಯಾಂಡ್ಸ್ದು ಸೇಲ್ಸ್ ಬಿದ್ದೋಗಿದೆ. ಹಂಗಾಗಿ ಇದ್ರ ಬಗ್ಗೆ ನಮ್ಮ ಹೋರಾಟ ನಾವು ಹೋದ ತಿಂಗಳಿಂದನೇ ಶುರು ಮಾಡಿದ್ವಿ. ಹಂಗಾಗಿ ಇದು ಎಲ್ಲ ಇಲಾಖೆಯವ್ರಿಗೆ ನಾವು ನಮ್ಮ ಅಧ್ಯಕ್ಷರು ಎಲ್ಲ ಪದಾಧಿಕಾರಿಗಳೆಲ್ಲ ಹೋಗಿ ನಮ್ಮ ಇಲಾಖೆಯ ಜಾಯಿಂಟ್ ಕಮಿಷನರ್ ಇರ್ಬೋದು, ಡೆಪ್ಟಿ ಕಮಿಷನರ್ಗಳಿರ್ಬೋದು, ಎಲ್ಲರಿಗೂ ಮನವಿನ ಕೊಟ್ಟಿದ್ದೀವಿ. ಅವರು ಈ ಕ್ಲಬ್ಗಳನ್ನೆಲ್ಲ ಪರಿಶೀಲನೆ ಮಾಡಿ ಎಲ್ಲ ನಾವು ನಿಮ್ಗೊಂದು ಸೂಕ್ತವಾದ ಒಂದು ಕ್ರಮ ತಗೋತೀವಿ ಅನ್ನೋ ಭರವಸೆನ ಕೊಟ್ಟಿದ್ದಾರೆ. ಮುಂದೆ
ಸರ್, ಯಾಕಂದರೆ ಸರ್ ಈಗ ನೀವು ಹೇಳ್ತಾ ಇದ್ರಿ ಇದು ಮೇಜರ್ ಇಶ್ಯೂ. ಯಾಕಂದರೆ ಆಗಲೇ ನಿಮ್ಮ ಅಧ್ಯಕ್ಷರು ಮಾತಾಡುವಾಗ ಹೇಳ್ತಾ ಇದ್ರು, ಇಷ್ಟೊಂದು 7.5 ಲಕ್ಷ ಟ್ಯಾಕ್ಸ್ ಅಮೌಂಟ್ಗಳನ್ನ ಕಟ್ತೀವಿ, ಲೈಸೆನ್ಸ್ ರಿನ್ಯೂವಲ್ ಕಟ್ತೀವಿ, ನಾವು ನಮ್ಮ ಮಧ್ಯೆ ಬರಬೇಕು ಅಂದ್ರೆ ಅದಕ್ಕೂ ನಾವೆಲ್ಲ ಕಟ್ಟಿರ್ತೀವಿ, ಇಷ್ಟೊಂದು ಬಂಡವಾಳನ ಇನ್ವೆಸ್ಟ್ ಮಾಡಿದ್ರು ಆದಾಯ ತೆಗಿಯೋಕ್ಕೆ ಆಗ್ತಾಯಿಲ್ಲ.
ಆದರೆ ಈ ಕ್ಲಬ್ಗಳು ಆ್ಯಕ್ಚುಲಿ ಇರ್ತಕ್ಕಂಥದ್ದು ಒಬ್ಬ ಮನುಷ್ಯನಿಗೆ ಒಂದು ರಿಟೈರ್ಡ್ ಲೈಫಲ್ಲೋ ಅಥವಾ ಅವನ ಫ್ರೀ ಅವಧಿನಲ್ಲಿ ಫ್ಯಾಮಿಲಿ ಅಥವಾ ಸ್ನೇಹಿತರುಗಳ ಜೊತೆ ಕೂತ್ಕೊಂಡು ಒಂದು ಗೇಮ್ ಆಡ್ತಕ್ಕಂಥದ್ದು, ಒಂದು ರಿಕ್ರಿಯೇಷನ್ ಗೇಮ್ ಆಡಲಿಕ್ಕೆ ಈ ಕ್ಲಬ್ಗಳಿಗೆ ಅವಕಾಶ ಕೊಟ್ಟಿರೋದು. ಬಟ್ ಅದನ್ನು ಬಿಟ್ಟು ಈಗ ನಥಿಂಗ್ ಬಟ್ ಬಾರ್ ಅನ್ನೋ ರೀತಿಲಿ ಆಗ್ಬಿಟ್ಟಿದೆ ಆ ಕ್ಲಬ್ಗಳಂತ.
ಕ್ಲಬ್ಗಳಿರೋದು ಇದು ನಮ್ಮ ಮಹಾರಾಜರು ಹಿಂದೆ ಏನಂತಂದರೆ ಇದು ಬ್ರಿಟಿಷ್ ಕಲ್ಚರ್, ಕ್ಲಬ್ ಕಲ್ಚರ್ ಅಂದರೆ. ಹಿಂದೆ ಎಲ್ಲ ಒಂದು ಊರಲ್ಲಿ ಜನ ಸೇರಲಿ, ಒಬ್ರನ್ನೊಬ್ರು ಪರಿಚಯ ಮಾಡ್ಕೊಳ್ಳಿ, ಒಂದು ಕಲ್ಚರು, ಒಂದು ಸ್ನೇಹ, ಒಂದು ವ್ಯಾಪಾರ ದೃಷ್ಟಿ ಎಲ್ಲ ಬೆಳೆಸ್ಕೊಳ್ಳಿ ಅಂತ ಈ ಕ್ಲಬ್ನ ಮಾಡಿದ್ರು. ಇತ್ತೀಚಿನ ದಿನಗಳಲ್ಲಿ ಈ ಕ್ಲಬ್ಗಳಲ್ಲಿ ಈ ವಾತಾವರಣ ಇಲ್ಲ. ಕ್ಲಬ್ಬಲ್ಲಿ ಏನಾಗಿದೆ, ಇದು ಒಂದು ಕಮರ್ಷಿಯಲ್ ಹಬ್ ಥರ ಆಗ್ಬಿಟ್ಟಿದೆ. ಬರೋ ಆಡಳಿತ ಮಂಡಳಿಯವರು ಎಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ ನೋಡ್ತಾರೆ. ಹಂಗಾಗಿ ಏನಾಗಿದೆ, ಕ್ಲಬ್ಗಳಲ್ಲಿ ಈ ಲಿಕ್ಕರ್ ಏನು ಇವರು ಇಷ್ಟೊಂದು ಹೆವಿ ಪ್ರಮಾಣದಲ್ಲಿ ಪರ್ಚೇಸ್ ಮಾಡ್ತಾರೆ. ಅವ್ರು ಮಾಡಲಿ, ಅದೇನು ತಪ್ಪಿಲ್ಲ, ನಾನೇನು ಬೇಡ ಅಂತಿಲ್ಲ. ದಯಮಾಡಿ ಅವರು ಆ ಕ್ಲಬ್ನ ಮೆಂಬರ್ಸ್ಗೆ ಅಲ್ಲೇ ಸೇವನೆ ಮಾಡೋಕ್ಕೆ, ಅಂದರೆ ಅಲ್ಲೇ ಕುಡಿಯೋಕ್ಕೆ ಕೊಡಲಿ. ದಯವಿಟ್ಟು ಕ್ಲಬ್ ಮೆಂಬರ್ಸ್ಗೂ ಪಾರ್ಸಲ್ ಕೊಡಬೇಡಿ. ಆ ಕ್ಲಬ್ ಮೆಂಬರ್ಸ್ ಏನು ಮಾಡ್ತಾರೆ, ಕ್ಲಬ್ ಮೆಂಬರ್ಸ್ ಅಲ್ಲದೆ ಇರೋರು 5 ಜನನ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಎಲ್ಲರಿಗೂ 5-5 ಬಾಟ್ಲ್ ಇಟ್ಕೊಂಡು ಹೋದರೆ ಅವ್ರು ಯಾರು ಬಂದು ನಂದು CL 2ಲಾಗಲಿ CL 9ಲ್ಲಾಗಲಿ ಪರ್ಚೇಸ್ ಮಾಡ್ತಾರೆ. ಆಫರ್ ರೇಟಲ್ಲಿ ತೊಗೊಂಡೋದ್ರೆ ನಮ್ಮ ಹತ್ರ ನಾವು ಕೊಡೋದು MRPಗೆ, MRP printed price ಕೊಟ್ಟರು ತೊಗೊಳ್ಳಲ್ಲ ಜನ. ಇವತ್ತು ಒಂದು bottle black and white sale ಮಾಡೋದು ಕಷ್ಟ ಆಗಿದೆ. ಒಂದು ವಾರಕ್ಕೆ 10 case 15 case black and white ಮಾಡ್ತಿದ್ವಿ, ವಾರಕ್ಕೆ ಒಂದು ಕೇಸ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಹೋಗಲ್ಲ. ಯಾಕೆ ಅಂದರೆ ಈ ಕ್ಲಬ್ಗಳಲ್ಲಿ ಈ ಥರ ಸಾವಿರಾರು ಕೇಸ್ ಪಿಕ್ ಮಾಡಿ ಇವರೆಲ್ಲ ಈ ಥರ ಮಾರಾಟ ಮಾಡ್ತಾಯಿದ್ದಾರೆ.
ಸರ್, ಈಗ ತಗೊಂಡು ಹೋಗ್ತಿದ್ದಾರೆ, ಆಫರ್ ರೇಟ್ ಕೊಡ್ತಾರೆ, ಒಬ್ಬೊಬ್ಬರು ಮೆಂಬರ್ ಜೊತೆ 5 ಜನ ಬರ್ತಾರೆ, ಅವರು 5-5 ಬಾಟ್ಲು ತೊಗೊಂಡು ಹೋಗ್ತಾರೆ ಅಂತ. ಕ್ಲಬ್ ರೂಲ್ಸ್ ಪ್ರಕಾರ ಮದ್ಯವನ್ನು ಮನೆಗೆ ಪಾರ್ಸಲ್ ತೊಗೊಂಡು ಹೋಗ್ಲಿಕ್ಕೆ ಅವಕಾಶ ಇದೆಯಾ?
ಅದು ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ, ಅವ್ರು ಕೊಡೋಂಗಿಲ್ಲ, ಕೊಡಬಾರ್ದು. ಅವ್ರು ಏನಿದ್ರು ಅಲ್ಲಿ ಕ್ಲಬ್ ಕನ್ಸಂಪ್ಷನ್ಗೆ ಮಾತ್ರ ಕೊಡಬೇಕು, ಈ ಥರ ತಗೊಂಡೋಗೋಕೆ ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅವರು. ಆದರೆ ಇದೇನಂತಂದರೆ ಈಗ ಕೋಟಿಗಟ್ಟಲೆ ಹಾಕಿರ್ತಾರೆ, ಆ ದುಡ್ಡನ್ನ ಬೇಗ ರೆಡಿ ಮಾಡಬೇಕು ಅವರು. ಬೇಗ ಆ ದುಡ್ಡನ್ನ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಈ ಥರ ಆಫರ್ಗಳನ್ನ ಕೊಟ್ಟು ಮೆಂಬರ್ಸ್ಗಳು ಯಾರೋ ಈಗ ಮೆಂಬರ್ಸು ಈಗ ಅವ್ರಿಗೂ ಕಮ್ಮಿಗೆ ಸಿಗುತ್ತೆ, ಅವ್ರಿಗೂ ಖುಷಿ ಆಗುತ್ತೆ. ಅವ್ರು ಮಾಡ್ತಾ ಇರೋದು ನಮ್ಮ ವ್ಯಾಪಾರನವ್ರು ಕಿತ್ಕೋತಾ ಇದ್ದಾರೆ. ಹಂಗಾಗಿ ಕಾನೂನು ಬಾಹಿರ ಅದು.
ಅದು ಕಾನೂನು ಬಾಹಿರ ಅಂತ. ಅಲ್ಲ ಸರ್, ಈಗ ನೀವು ಹೇಳ್ತೀರಿ ಕ್ಲಬ್ಗಳಲ್ಲಿ ಆಫರ್ ಕೊಟ್ಟು ಮಾಡ್ತಾ ಇರೋದು ಕಾನೂನು ಬಾಹಿರ ಅಂತಾರೆ. ಮದ್ಯ ಪ್ರಿಯರು ಹೇಳ್ತಾರೆ ನಮ್ಗೆ ಎಲ್ಲಿ ಕಡಿಮೆ ಸಿಗುತ್ತೆ ಅಲ್ಲಿ ನಾವು ತೊಗೊಂಡು ಕುಡಿತೀವಿ, ನಾವು ಗ್ರಾಹಕರು, ನಮ್ಗೆ ಎಲ್ಲಿ ಕಡಿಮೆ ಪ್ರೈಸಿಗೆ ಸಿಗುತ್ತೆ ಅಲ್ಲಿಗೆ ತಗೊಳ್ತೀವಿ.
ಬಟ್ ಕ್ಲಬ್ನವ್ರು ಮಾರಂಗೇ ಇಲ್ವಲ್ಲ, ಸಾರ್ವಜನಿಕರಿಗೆ ಕೊಡಂಗೇ ಇಲ್ವಲ್ಲ. ಮೆಂಬರ್ಗೆ ಕೊಡಿ ನೀವು, ಅಲ್ಲೇ ಕುಡಿಯೋಕ್ಕೆ ಕೊಡಿ, ಫ್ರೀ ಕೊಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಪಾರ್ಸಲ್ ಕೊಡೋಂಗಿಲ್ಲ ನೀವು. ಆಮೇಲೆ ನೀವು ಯಾವುದೇ ಕ್ಲಬ್ ಮೆಂಬರ್ಸ್ ಅಲ್ಲದೆ ಇರೋರಿಗೆ ಪಾರ್ಸಲ್ ಕೊಟ್ಟು ಕಳಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಈಗ ಆಲ್ರೆಡಿ ನಮ್ಮ ಇಲಾಖೆಯವರು ನಮಗೆ ಪ್ರಾಮಿಸ್ ಮಾಡಿದ್ದಾರೆ, ಈ ಥರ ನಾವು ಯಾವುದೇ ಈ ರೀತಿ ಆಗದೆ ಇರೋದು ನೋಡ್ಕೋತೀವಿ ಅಂತ. ನಾವು ಇದು ಮುಂದಿನ ದಿನಗಳಲ್ಲಿ ಏನಾದ್ರು ಈಗ ಎಲ್ಲ ಕ್ಲಬ್ಗಳು ಮೈಸೂರಲ್ಲಿ ಇದು ನಿಲ್ಲಿಸಲಿಲ್ಲ ಅಂದರೆ ಹೋರಾಟ ದೊಡ್ಡ ಮಟ್ಟದಲ್ಲಂತೂ ಮಾಡೋದಂತೂ ಸತ್ಯ. ಇದರಲ್ಲೇನು ಹಿಂತೆಗೆಯೋ ಪ್ರಶ್ನೆನೇ ಇಲ್ಲ ಯಾವುದೇ ಕಾರಣಕ್ಕೂ. ಈಗ ಮೈಸೂರಲ್ಲಿ ಒಂದು ಕ್ಲಬ್ ಇದೆ, ಈ ಹೆರಿಟೇಜ್ ಕ್ಲಬ್ ಅಂತ. ಇಲ್ಲಿರೋ ಒಬ್ಬ ವಿಜಯನಗರದಲ್ಲಿ ಹೆರಿಟೇಜ್ ಕ್ಲಬ್ ಅಂತ, ಈ ಒಂದು ಕ್ಲಬ್ಬಲ್ಲಿ ನಡೆಯೋಷ್ಟು ಸೇಲ್ಸು 5 ಬಾರಲ್ಲಿ ನಡೆಯಲ್ಲ. ಅಷ್ಟು ಬ್ಲ್ಯಾಕ್ ಆ್ಯಂಡ್ ವೈಟ್, ಅಷ್ಟು ಪ್ರೀಮಿಯಂ ಪ್ರಾಡಕ್ಟ್ಸ್ನ ಕಮ್ಮಿ ರೇಟಿಗೆ ಕೊಡ್ತಾರೆ.
ಏನಕ್ಕೆ ಮಾಡ್ತಾರೆ ಇವರು? ಏನು ಕ್ಲಬ್ ಮೆಂಬರ್ ಯಾರಿದ್ದಾರೆ ಅಲ್ಲಿ ಕುಡಿಯೋಕೆ ಕುಡಿ. ಹಾಂ, ಈ ಥರ ಮಾಡಿದ್ರೆ ಅಲ್ಲೊಬ್ಬ ಬಾರ್ಮನ್ ಇದ್ದಾನೆ, ಅವನ ಹೆಸರು ಗೊತ್ತಿಲ್ಲ. ಆ ಬಾರ್ಮನ್ನು ಹೆಚ್ಚು ಕಮ್ಮಿ 1,000 ಕಸ್ಟಮರ್, 1,000 ಮೆಂಬರ್ಸ್ಗೆ, ಮೆಂಬರ್ಸ್ ಅಲ್ಲದೆ ಇರೋರಿಗೆ ಸಪ್ಲೈ ಮಾಡ್ತಾನೆ, ಅನಧಿಕೃತವಾಗಿ ಮಾಡ್ತಾನೆ, ಹೊರ್ಗಡೆಗೆ ತಂದು ಕೊಡ್ತಾನೆ ಅವನೇನೆ. ಅದೆಲ್ಲ ನಮ್ಮ ಹತ್ರ ವೀಡಿಯೋ ಕ್ಯಾಮ್ರಾ ಇದೆ, ವಿಡಿಯೋ ರೆಕಾರ್ಡಿಂಗ್ ಇದೆ, ಎಲ್ಲ ಇಟ್ಕೊಂಡಿದ್ದೀವಿ. ನಮ್ಮ ಹತ್ರ ಎಲ್ಲ ಥರ ಮಾಹಿತಿನೂ ಇದೆ. ನಾವು ಏನಂತಂದರೆ ಇಲಾಖೆಯವ್ರು ಏನು ಕೆಲಸ ಮಾಡ್ತಾರೆ ನೋಡೋಣ ಅಂದ್ಬಿಟ್ಟು ಕಾದು ನೋಡ್ತಾ ಇದ್ದೀವಿ.
ವಿಚಾರದಲ್ಲಿ ಈಗ ಅಧಿಕಾರಿಗಳಿಗೆ ಒಂದು ಇಂಟೆಲಿಜೆನ್ಸ್ ಇರುತ್ತೆ, ಅವ್ರದ್ದೇ ಒಂದು ಸಪ್ರೇಟ್ ವಿಂಗ್ ಅಂತ ಇರುತ್ತೆ. ಈಗ ಬಾರ್ಗಳಲ್ಲಾದರೆ ನಕಲಿ ಮಾರ್ತಿದ್ದೀರಾ, ಒರಿಜಿನಲ್ ಮಾರ್ತಿದ್ದೀರಾ, ಬಂದು ಬಂದು ತಪಾಸಣೆ ಮಾಡ್ತಾರೆ. ಈ ಥರ ಕ್ಲಬ್ಗಳಲ್ಲಿ ಒಂದಕ್ಕೊಂದು ಆಫರ್ ಕೊಟ್ಟು ಮಾಡ್ತಿದ್ದಾರೆ ಅಂದರೆ, ಇಲ್ಲ ಒಂದು ಕಂಪ್ನಿ ನೇರವಾಗಿ ಕ್ಲಬ್ಗಳಿಗೆ ಬಲ್ಕಲ್ಲಿ ಕೊಡ್ತಾ ಇರಬೇಕು, ಅಧಿಕಾರಿಗಳು ವಿಚಾರ ಗೊತ್ತಿದ್ರೆ ಕಣ್ಣು ಮುಚ್ಕೊಂಡು ಕೂತಿರ್ಬೇಕು.
ಇಲ್ಲ, ಇಲ್ಲಿ ಏನಂತಂದರೆ ಯಾವುದು ಡೂಪ್ಲಿಕೇಟಲ್ಲಿ ಕ್ಲಬ್ ಅವ್ರು ಕೊಡ್ತಾ ಇಲ್ಲ. ಈ ಏನು ರಿಯಾಯಿತಿ ಕೊಟ್ಟಿರ್ತಾರೆ, ಫಾರ್ ಎಕ್ಸಾಂಪಲ್ ಒಂದು ಬಾಕ್ಸ್ಗೆ ಒಂದು 5,000 8,000 ಕೊಟ್ಟಿರ್ತಾರೆ. ಅದನ್ನು 12 ಬಾಟ್ಲಿಗೆ ಡಿವೈಡ್ ಮಾಡಿ ಇವ್ರು ಏನು ಮಾಡ್ತಾರೆ, ನಾನು ಒಂದು 400-500 ರೂಪಾಯಿ ಬಂದಿದ್ದರೆ ಒಂದು 300 ರೂಪಾಯಿ ಕಸ್ಟಮರ್ಗೆ ಬಿಟ್ಕೊಟ್ಬಿಟ್ಟು 100 ರೂಪಾಯಿ ಕ್ಲಬ್ ಇಟ್ಕೋತಾರೆ. ಸೊ ಈ ಥರ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಏನಾಗೋಗಿದೆ ಅಂದರೆ ಸರ್, ಈಗ ಒಂದು ಕ್ಲಬ್ಬುದು ಮೇಜರ್ ಹೊಡ್ತಾ ಸರ್, ಮೈಸೂರು ಬೆಂಗಳೂರಲ್ಲಂತೂ ಕ್ಲಬ್ನವ್ರು ಹೊಡ್ತಾ ತಡ್ಕೊಳಕ್ಕಾಗ್ತಾ ಇಲ್ಲ. ಇವರು ನಮ್ಮ CL2, CL9, CL7 ಅವ್ರ ಮೇಜರ್ ಶೇರ್ ಕಿತ್ಕೊಂಡ್ಬಿಟ್ಟಿದ್ದಾರೆ ಇವರು.
ಕ್ಲಬ್ಗಳು nothing but bar and ರೆಸ್ಟೋರೆಂಟ್ಗಳೇನಾ?
ಹೌದು, ಲೋಕಲ್ ಏನು ಈ ordinary bar and restaurants run ಆಗ್ತಾ ಇದೆ, ಅದಕ್ಕಿಂತ ಕೀಳ್ಮಟ್ಟದಲ್ಲಿ ಅವ್ರು ರನ್ ಮಾಡ್ತಾ ಇದ್ದಾರೆ. ಅವರು ನಿಯಮಾನುಸಾರ ಏನೂ ಮಾಡ್ತಿಲ್ಲ. ಮೆಜಾರಿಟಿ ಆಫ್ the club, ಎಲ್ಲ ಕ್ಲಬ್ಬು ಅಂತ ಹೇಳಲ್ಲ, ಮೆಜಾರಿಟಿ ಆಫ್ the clubs. ಆಮೇಲೆ ಏನಾಗಿದೆ ಸರ್, ಇದು ಒಂದು ಕಡೆ, ಇನ್ನೊಂದು ಕಡೆ ನಮಗೆ ಡ್ಯೂಟಿ ಫ್ರೀ ಸ್ಟಾಕು ಅದು ಸಿಕ್ಕಾಪಟ್ಟೆ ಮಾರ್ಕೆಟಲ್ಲಿ ಅವೈಲಬಲ್ ಇದೆ. ಮೂರನೇದು ಇದು military stock, canteen stock minimum 700, 800, 1000 ರೂಪಾಯಿ, ಇದೆಲ್ಲ ಈಸಿಯಾಗಿ ಆಚೆ ಫ್ಲೋ ಆಗಿಬಿಟ್ಟಿದೆ ಸರ್. ಈ ಥರ ಫ್ಲೋಯಿಂದ ನಮಗೆ ಈ ಹಿಂಸೆನ ತಡ್ಕೊಳಕ್ಕಾಗ್ತಿಲ್ಲ. ನಮ್ಗೆ ಆಲ್ಮೋಸ್ಟ್ ಏನು ನಮಗೆ ಸೇಲ್ಸ್ ಬರ್ತಿತ್ತು 35% ನಮಗೆ ಸೇಲ್ಸ್ ಹೊಟ್ಟೋಗಿದೆ. ನೋಡಿ ಸರ್, ಒಂದು MRP store ನಡಿಬೇಕಾದ್ರೆ ಚೆನ್ನಾಗಿ ಪ್ರೀಮಿಯಂ ಪ್ರಾಡಕ್ಟ್ಸ್ ಚೆನ್ನಾಗಿ ಹೋಗಬೇಕು. ಆವಾಗ ವ್ಯಾಲ್ಯೂ ಬೇಸ್ಡ್ ಪ್ರಾಡಕ್ಟ್ಸ್ ಅದು, ಆವಾಗ ನಮ್ಮ ವಾಲ್ಯೂಮು ಜಾಸ್ತಿ ಆಗುತ್ತೆ, ಪ್ರಾಫಿಟ್ ಮಾರ್ಜಿನು ಇನ್ಕ್ರೀಸ್ ಆಗುತ್ತೆ, ಸೇಲ್ಸು ಚೆನ್ನಾಗಾಗುತ್ತೆ. ಯಾವಾಗ ವ್ಯಾಲ್ಯೂ ಬೇಸ್ಡ್ ಪ್ರೀಮಿಯಂ ಪ್ರಾಡಕ್ಟ್ಸ್ ಬಿತ್ತೋಗುತ್ತೆ, ನಮಗೆ ಲಾಭನೂ ಇರೋಲ್ಲ, ಲಾಭಾಂಶನೂ ಕಮ್ಮಿ ಆಗುತ್ತೆ, ಸೇಲ್ಸು ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ಸರ್, ನಾವೆಲ್ಲ MRP store ಇಟ್ಟಿರೋರು, ನಾವೆಲ್ಲ ನ್ಯಾಯಬದ್ಧವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್. ನಾವು ಯಾವುದು ಟೈಮ್ ಮ್ಯಾನಿಪುಲೇಷನ್ ಮಾಡ್ತಿಲ್ಲ, ಟೈಮ್ ಕರೆಕ್ಟಾಗಿ ತೆಗಿತೀವಿ, ಟೈಮ್ ಕರೆಕ್ಟಾಗಿ ಬಾಗ್ಲಾಕ್ತೀವಿ. ಆಮೇಲೆ ಯಾವುದೇ ಪ್ರೈಸಲ್ಲಿ ಪ್ರತಿಯೊಂದು ಎಲ್ಲ MRP ಶಾಪವರು ಬಿಲ್ ಇಶ್ಯೂ ಮಾಡ್ತೀವಿ, ಅಂಡರ್ ಸೇಲ್ ಮಾಡ್ತಿಲ್ಲ. ಒಂದೇ ಒಂದು ಏನಂದರೆ ನನ್ನ ಸಂಸ್ಥೆಯಲ್ಲೂ ನಾನು ಕೊಟ್ಟಿರೋದು ಏನಂದರೆ, ಎಕ್ಸ್ಪೈರಿ ಪ್ರಾಡಕ್ಟ್ಸ್ ಏನಿದೆ 1 ಮಂತ್ ಬಿಫೋರ್ ಆಫರಲ್ಲಿ ಕೊಟ್ಬಿಟ್ಟು ನಾವು ಮಾರ್ತೀವಿ. ಆ ಆಫರ್ ಪ್ರೈಸ್ ಏನು ನಾವು ಕೊಡ್ತೀವಿ ಅದು ನಮ್ಮ ಕಂಪ್ನಿ ರಿಯಂಬರ್ಸ್ ಮಾಡ್ತಾರೆ. ಇಷ್ಟು ಬಿಟ್ಟರೆ ಬೇರೆ ಇನ್ನು ಯಾವುದೇ ರೀತಿ ಮಾಡ್ತಿಲ್ಲ.
ಯಾಕಂದ್ರೆ ಸರ್, ಈಗ ಸಾಕಷ್ಟು ಜನ ಹೇಳ್ತಾರೆ, ಈಗ ಟ್ರೂ ಸ್ಪಿರಿಟ್ ಅಂತಲೂ ಇದೆ, ಈಗ MRP ಆ್ಯಂಗಲ್ಗೆ ಬಂದಿತ್ತು ಅಂತೇಳಿ. ಈಗ ಸಾಕಷ್ಟು ಜನ ನಿಮ್ಗಿಂತ ಕಡಿಮೆ ರೇಟಿಗೆ ಸಿಕ್ತಾಗ ಬೇರೆ ಕಡೆ ಹೋಗ್ತಿದಾರಲ್ಲ ಅಂತ.
ಇಲ್ಲ ಸರ್, ಇದನ್ನು ಏನಂತಂದರೆ ಈ ಕಂಪ್ನಿಯವರು ನಮ್ಮ ನಮ್ಮ ಮಧ್ಯ MRP ಸ್ಟೋರ್ಗಳು, CL2 ಸ್ಟೋರ್ಗಳ ಮಧ್ಯ ಕಾಂಪಿಟೇಷನ್ ಮಾಡೋಕ್ಕೋಸ್ಕರ ಹೋಗ್ಬಿಟ್ಟು ಇವಾಗ MRP ಸ್ಟೋರಿಗೆ ನಂದು ಟ್ರೂ ಸ್ಪಿರಿಟ್ಸು ಚೆನ್ನಾಗಿ ಎಸ್ಟಾಬ್ಲಿಷ್ ಆಗಿದೆ, ಇನ್ಯಾರೋ ಸ್ಟೋರ್ ಓಪನ್ ಮಾಡ್ತಾರೆ, ಅವನಿಗೆ ಕಂಪ್ನಿ ಅವನಿಗೆ ಸಪೋರ್ಟ್ ಮಾಡಿರಲ್ಲ, ಅಥವಾ ಅವನ ಹತ್ರ ಹೋಗ್ತಾನೆ, ಅವನಿಗೆ ಟ್ರೇಡ್ ಬಗ್ಗೆ ನಾಲೆಡ್ಜ್ ಇರಲ್ಲ, ಅವ್ನಿಗೇನೋ ಎಕ್ಸ್ಟ್ರಾ ಕೊಟ್ಬಿಟ್ಟು ನೀವು ಮಾಡಿ ಇದನ್ನು ಡಿಸ್ಕೌಂಟ್ ಆಫರ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ ಸ್ಟಾಕು ಅಂತ ಅವ್ರಿಗೆ ಹೇಳ್ಕೊಡ್ತಾರೆ. ಪಾಪ ಅವ್ರಿಗೇನು ಈಗ ಬಂದಿರ್ತಾರೆ, 6 ತಿಂಗಳು ಒಂದು ವರ್ಷ ಆದರೆ ಗೊತ್ತಾಗುತ್ತೆ ಏನು ಬಂಡವಾಳ ಇಲ್ಲಿ, ಏನು ಉಳಿಯುತ್ತೆ, ಏನು ಹೋಗುತ್ತೆ, ದುಡ್ಡು ಎಷ್ಟು. ಅಂದರೆ ಹೆವಿ ರೆಂಟಲ್ಸ್ ಬರುತ್ತೆ, ಪವರ್ ಬಿಲ್ ಬರುತ್ತೆ, ಸ್ಯಾಲ್ರೀಸ್ ಬರುತ್ತೆ, ಲೈಸೆನ್ಸ್ ಫೀ ಬರುತ್ತೆ. ಸರ್, ಒಂದು MRP store ನಡೆಸಬೇಕು ಅಂದರೆ ಮಿನಿಮಮ್ 3ರಿಂದ 4 ಲಕ್ಷ ರೂಪಾಯಿ ಓವರ್ ಹೆಡ್ಸ್ ಇದೆ ಸರ್ ಒಂದು ತಿಂಗಳಿಗೆ. 4 ಲಕ್ಷ ರೂಪಾಯಿ ಇಲ್ಲದೆ ಆಗಲ್ಲ, ಡಿಪೆಂಡಿಂಗ್ ಆನ್ the location. ಕೆಲವು ಕಡೆ 5 ಲಕ್ಷ ಬರುತ್ತೆ, ಕೆಲವು ಕಡೆ 5 ಲಕ್ಷ ಖರ್ಚು ಬರೋ ಅಂಥ ಅಂಗಡಿಗಳಿದೆ. 5 ಲಕ್ಷ ಖರ್ಚು ಬರ್ಬೇಕಾದ್ರೆ ನಾವು ಎಷ್ಟು ಸಂಪಾದನೆ ಮಾಡಬೇಕು, ಎಷ್ಟು ಬಿಸ್ನೆಸ್ ಮಾಡಬೇಕು, ಎಷ್ಟು ಸೇಲ್ಸ್ ಮಾಡಬೇಕು, ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸರ್ಕಾರ ಕೊಟ್ಟರೆ ಅದು 10%, 10%ಅಲ್ಲಿ 1% TDS ಹೋಗುತ್ತೆ. 5 ಲಕ್ಷ ನನಗೆ ಖರ್ಚು ಕಟ್ಟಬೇಕು ಅಂದರೆ ತಿಂಗಳಿಗೆ ಎಲ್ಲಿಂದ ಬರುತ್ತೆ? ಸೊ ಈ ಥರದ್ದೆಲ್ಲ ಸಮಸ್ಯೆ ಇದೆ ಸರ್. ಹಂಗಾಗಿ ಇದೆಲ್ಲ ನಾವೆಲ್ಲ ಒಂದಾಗಿ ಹೋದರೆ ಎಲ್ಲರೂ ಲಾಭವಾಗಿರ್ತೀವಿ, ಈ ಟ್ರೇಡು ಬದುಕೊಳ್ಳುತ್ತೆ. ಕ್ಲಬ್ ಅವ್ರಿಗೆ ನೋಡಿ ಸರ್, ನಾನು ಹೇಳೋದಿಷ್ಟೇ, ಕ್ಲಬ್ ಅವರು ನೋಡಿ, ನೀವೇನು ವೈಯಕ್ತಿಕ ಅಲ್ಲ, ಇದು ಸಂಸ್ಥೆ. ಸಂಸ್ಥೆಗೆ ಏನು ಬೇಕು ಅನುಕೂಲ ಅಲ್ಲಿರೋಂಥ ಮೆಂಬರ್ಸಿಗೆ ಮಾಡಿಕೊಡಿ. ನೀವು ಸಾರ್ವಜನಿಕರಿಗೆ ನೀವು ಮಾಡೋಕ್ಕೆ ಹೋಗಬೇಡಿ. ಸಾರ್ವಜನಿಕರಿಗೆ ಮಾಡೋಕ್ಕೆ ನಾವಿದ್ದೀವಿ. CL2, CL9, CL7 ಸನ್ನದಾರರು ನಾವಿದ್ದೀವಿ. ನಾವು ಆಫರ್ ಬಂತ ನಾವೇ ಕೊಡ್ತೀವಿ, ನಿಮ್ಮ ಇದರಲ್ಲಿ ನೀವು ಕೊಡೋಂಗಿಲ್ಲ. ದಯಮಾಡಿ ಇದು ನಮ್ಮ ಇನ್ನೊಂದ್ಸಲಿ ಮನವಿ ಮಾಡ್ತೀನಿ. CL4 ಏನು ರೂಲ್ ಹೇಳುತ್ತೆ ಅಂದರೆ, ಇದು CL4 ಅಂದರೆ ಕ್ಲಬ್ ಲೈಸೆನ್ಸ್, ಅದು ಮೆಂಬರ್ಸ್ ಕ್ಲಬ್ ಲೈಸೆನ್ಸ್ ಅಂತ. ಮೆಂಬರ್ಸ್ ಕ್ಲಬ್ ಕನ್ಸಂಪ್ಷನ್ಗೆ ಅಲ್ಲೇ ಮಾಡಬೇಕು. ಸೊ ಏನೇ ಬಂದರೂ ನೀವು ಅಲ್ಲೇ ಕೊಡಿ, ನಮಗೇನು ಅಭ್ಯಂತರ ಇಲ್ಲ. ನಿಮ್ಮ 1000 ಜನ ಇದ್ದಾರೆ, 2000 ಜನ ಮೆಂಬರ್ ಇದ್ದಾರೆ, 2000 ಜನ ಮೆಂಬರ್ಗೂ ಅಲ್ಲೇ ಕುಡಿಸಿ, ನಮಗೇನು ಬೇಜಾರಿಲ್ಲ. ಆದರೆ ಪಾರ್ಸಲ್ ಕೊಡೋ ಅಂಥ ವ್ಯವಸ್ಥೆ ಮಾಡಬೇಡಿ. ಇದರಿಂದ ನಮ್ಮ ವ್ಯಾಪಾರಕ್ಕೆ ತೀವ್ರವಾಗಿ ನಷ್ಟ ಆಗಿದೆ. ಇನ್ನೇನು ಹೆಚ್ಚಿಗೆ ಹೇಳೋಕ್ಕೋಗಲ್ಲ ಸರ್. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದನ್ನು ಅಧಿಕಾರಿಗಳೆಲ್ಲ ನಮಗೆ ಪ್ರಾಮಿಸ್ ಮಾಡಿದ್ದಾರೆ. ಪ್ರಾಮಿಸ್ ಮಾಡಿರೋದ್ರಿಂದ ನಾವು ಅವರ ಆದೇಶದಂತೆ ನಾವು ಕಾಯ್ತಾ ಕೂತಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇನ ನಿಲ್ಲಿಲ್ಲ ಅಂದರೆ ನಮ್ಮ ಉಗ್ರ ಹೋರಾಟ ಅಂತೂ ಗ್ಯಾರಂಟಿ ಸರ್. ಇದ್ರ ಬಗ್ಗೆ ಏನು ಎರಡನೇ ಮಾತಿಲ್ಲ, ಆಮೇಲೆ ಇಂಥಗೆ ಪ್ರಶ್ನೆನೇ ಇಲ್ಲ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರು ಮತ್ತು ಚಾಮರಾಜನಗರ ಮದ್ಯ ಮಾರಾಟಗಾರರ ಸಂಘದ ಕಾರ್ಯದರ್ಶಿ ಆರ್ ಲಕ್ಷ್ಮಣ್ರವರ ಮಾತು. ಅವ್ರದ್ದು ಕೂಡ ಸಾಕಷ್ಟು ಬ್ರ್ಯಾಂಡ್ ಇದೆ, ಟ್ರೂ ಸ್ಪಿರಿಟ್ ಅಂತೇಳಿ ಮೈಸೂರಲ್ಲಿ ಮೊದಲ ಬಾರಿಗೆ ಒಂದು MRP ಟ್ರೆಂಡನ್ನು ಹುಟ್ಟಾಕಿದ್ರು. ಅಂಥವರ ಬಿಸ್ನೆಸ್ಗೂ ಕೂಡ ನಡುಕವನ್ನು ಹುಟ್ಟಿಸ್ತಕ್ಕಂಥ ಕೆಲಸ ಮೈಸೂರಿನ ಒಂದಷ್ಟು ಕ್ಲಬ್ಗಳು, ಪ್ರತಿಷ್ಠಿತ ಕ್ಲಬ್ಗಳು ಮಾಡ್ತಾ ಇದೆ. ತುಂಬ VIP line movement ಆಗುತ್ತೆ, ಸಮಾಜದ ಗಣ್ಯರಲ್ಲಿ ಭಾಗವಹಿಸ್ತಾರೆ. ಆದರೆ ಕ್ಲಬ್ಗಳಿಗೆ CL4 ಅಂತ ಕೊಡ್ತೀರಿ, ಅದರದ್ದು ಏನು ರೂಲ್ಸ್ ಇದೆ ಅದನ್ನು ಬ್ರೇಕ್ ಮಾಡಿ ಸಾಕಷ್ಟು ಕಂಪನಿಗಳು ನೇರವಾಗಿ ಕ್ಲಬ್ಗಳಿಗೆ ಹೆಚ್ಚಿನ ಬೆಲೆಯ ಮದ್ಯಗಳನ್ನು ಪೂರೈಕೆ ಮಾಡ್ತಾರೆ. ಸೊ ಮಾರ್ಜಿನನ್ನು ಕೊಡ್ತಾರೆ. ಅಲ್ಲಿ ಆಫರ್ ರೇಟ್ ಕೊಟ್ಟಂಥ ಸಂದರ್ಭದಲ್ಲಿ ಕ್ಲಬ್ನ ಸದಸ್ಯರು ಒಂದಷ್ಟು 4-5 ಜನ ಸದಸ್ಯರನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಆಫರ್ ರೇಟ್ಗೆ ಮದ್ಯವನ್ನು ಮಾರಾಟ ಮಾಡೋದ್ರಿಂದ ಮೈಸೂರು ಮತ್ತು ಬೆಂಗಳೂರಿನಲ್ಲಿ ಮೇಜರಾಗಿ ಜಾಸ್ತಿ ಕ್ಲಬ್ಗಳಿದೆ. ಈ ಒಂದು ನಗರಗಳಲ್ಲಿ ಅತಿ ಹೆಚ್ಚಿನ ಮದ್ಯ ಅಲ್ಲಿ ಮಾರಾಟ ಆಗ್ತಿದೆ. ಇದರಿಂದ ಸುಮಾರು 30% ಮದ್ಯದ ಮಾರಾಟ ನಮಗೆ ಕುಸಿತ ಆಗಿದೆ. ಇದೇ ಒಂದು ಪ್ರತೀತಿ ಪ್ರವೃತ್ತಿ ಮುಂದುವರ್ಕೊಂಡು ಹೋದರೆ ನಾವು ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೊಂಡು ಇಂಥವರ ವಿರುದ್ಧ ಕಠಿಣವಾದ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಆರ್ ಲಕ್ಷ್ಮಣ್ ಅವರು ಒತ್ತಾಯವನ್ನು ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.